ಕಿಪ್ಪಿ ಕೀರ್ತಿಗಾಗಿ ಚಾಕು ಹಿಡಿದ ಲವರ್ ಬಾಯ್, ಕಿಪ್ಪಿಗಾಗಿ ಬ್ಲಾಕ್‌ಕೋಬ್ರಾ ಮುತ್ತು, ಕಪ್ಪೆ ಸುನಿಲ್ ಸಾಮಾಜಿಕ ಜಾಲತಾಣಗಳಲ್ಲಿ ಕಿತ್ತಾಟ. kippi keerthi lover ಅಂತಿದ್ದ ಮುತ್ತುಗೆ ಪೊಲೀಸರಿಂದ ಬಿಸಿ, ಸ್ವಯಂ ಪ್ರೇರಿತ ಕೇಸ್ ದಾಖಲಿಸಿದ ತುಮಕೂರು ಪೊಲೀಸರು. ಹಾಯ್ ಜನರೇ, ಹೀಗಂತ ಹೇಳೋ ಕಿಪ್ಪಿ ಕೀರ್ತಿ ಬಗ್ಗೆ ನಿಮ್ಗೆಲ್ಲ ಗೊತ್ತು. ಸೋಷಿಯಲ್ ಮೀಡಿಯಾದಲ್ಲಿ ಅಪಾರ ಅಭಿಮಾನಿಗಳನ್ನ ಸಂಪಾದಿಸಿರುವ ಕಿಪ್ಪಿ ಕೀರ್ತಿ ಈಗಂತೂ ಸಿಕ್ಕಾಪಟ್ಟೆ ಫೇಮಸ್. ಕಿಪ್ಪಿ ಹಾಗೂ ಮುತ್ತು ಬ್ರೇಕಪ್ ಆಗಿತ್ತು, ಪುನಃ ಇವರಿಬ್ರು ಪ್ಯಾಚಪ್ ಆಗಿ ಜೋಡಿ ಹಕ್ಕಿಗಳ ಹಾಗೆ ಸಾಮಾಜಿಕ ಜಾಲತಾಣಗಳಲ್ಲಿ ಮಿಂಚ್ತಿದ್ದಾರೆ. ಇವರ ಲವ್ ಸದ್ಯಕ್ಕೆ ಚೆನ್ನಾಗಿದೆ, ಆದ್ರೆ ಕಿಪ್ಪಿ ಫ್ಯಾನ್ಸ್ ಬಗ್ಗೆ ಕೇಳ್ಬೇಕಾ? ಸೋಷಿಯಲ್ ಮೀಡಿಯಾದಲ್ಲಿ ಕಿಪ್ಪಿನ ಲವ್ ಮಾಡೋಕೆ, ಮದ್ವೆಯಾಗೋಕೆ ಕ್ಯೂ ನಿಂತಿದ್ದಾರೆ. ಇದೀಗ ಕಿಪ್ಪಿ ಕೀರ್ತಿ ವಿಚಾರದಲ್ಲಿ ಇಬ್ಬರು ಸಾಮಾಜಿಕ ಜಾಲತಾಣಗಳಲ್ಲಿ ಕಿತ್ತಾಡ್ಕೊಂಡು ಈ ಪ್ರಕರಣ ತುಮಕೂರು ಠಾಣಾ ಮೆಟ್ಟಿಲೇರಿದೆ. ಕಪ್ಪೆ ಸುನಿಲ್ಗೆ ಕೌಂಟರ್ ವಿಡಿಯೋವಾಗಿ ಬ್ಲಾಕ್‌ಕೋಬ್ರಾ ಮುತ್ತು ಅವರು ಮಾಡಿದ್ದ ವಿಡಿಯೋ ಇದೀಗ ಪೊಲೀಸ್ ಠಾಣೆಯ ಮೆಟ್ಟಿಲೇರಿದೆ. ಕಪ್ಪೆ ಸುನಿಲ್ ಏನ್ ಹೇಳಿದ್ರು ಅಂತ ನೋಡೋದಾದ್ರೆ, ಕಿಪ್ಪಿ ಕೀರ್ತಿನ ನಾನ್ ಇಷ್ಟಪಡ್ತಾ ಇದ್ದೀನಿ, ತುಮಕೂರವ್ನೆ, ಇವೆಲ್ಲ ಬಿಟ್ಬಿಡು, ಕಿಪ್ಪಿ ಬಗ್ಗೆ ಮಾತ್ನಾಡಿದ್ರೆ ಮೂಟೆ ಕಟ್ ಬಿಸಾಕ್ತೀನಿ, ಕಿಪ್ಪಿ ನನ್ನೋಳು ಅಂತ ಹೇಳಿದ್ದಾರೆ. ಇದಕ್ಕೆ ಕೌಂಟರ್ ಆಗಿ ಮುತ್ತು ಚಾಕು ಹಿಡಿದು ವಿಡಿಯೋ ಮಾಡಿದ್ದಾನೆ. ಬ್ಲಾಕ್‌ಕೋಬ್ರಾ ಮುತ್ತು ಹೇಳಿದ್ದೇನ್ ಗೊತ್ತಾ? ಏ ನರ್ಸೇಪುರದ ಸುನೀಲ್ ಕಪ್ಪೆ, ಏನೋ ನಿಂದು, ಜಾಸ್ತಿ ಮಾತಾಡ್ತೀಯ, ತುಮಕೂರುಗ್ ಬಾ, ತುಮಕೂರಿಗ್ ಬಂದು ಮುತ್ತು ಬ್ಲಾಕ್‌ಕೋಬ್ರಾ ಅಂತ ಕೇಳು, ದಂಗಾಗ್ಬಿಡ್ತೀಯ ನೀನು, ಚಚ್ಚ ಬಿಡ್ತೀನಿ. ನೀನೇನಾದ್ರೂ ಕಣ್ಮುಂದೆ ಸಿಕ್ಕಿ ಕಿಪ್ಪಿ ಕೀರ್ತಿ ಹೆಸರು ಹೇಳಿದ್ರೆ ನಾಲ್ಗೆ ಕತ್ತರಿಸ್ತೀನಿ ಅಂತ ಚಾಕು ಹಿಡಿದು ಧಮಕಿ ಹಾಕಿದ್ದಾನೆ. ಸದ್ಯ ಈ ಪ್ರಕರಣವನ್ನ ಸ್ವಯಂ ಪ್ರೇರಿತವಾಗಿ ದಾಖಲಿಸಿರುವ ತುಮಕೂರು ಪೊಲೀಸರು ಬ್ಲಾಕ್‌ಕೋಬ್ರಾ ಮುತ್ತು ಅವರನ್ನ ಠಾಣೆಗೆ ಕರೆಸಿ ಬುದ್ಧಿ ಹೇಳಿದ್ದಾರೆ. ಇನ್ಮುಂದೆ ಹೀಗ್ ಮಾಡೋದಿಲ್ಲ ಅಂತ ಮುತ್ತು ಕೂಡ ಒಪ್ಕೊಂಡಿದ್ದಾನೆ. ನಾನು ಸೋಷಿಯಲ್ ಮೀಡಿಯಾದಲ್ಲಿ ವಿಡಿಯೋ ಕ್ರೇಜ್ಗೋಸ್ಕರ ಹೀಗೆಲ್ಲ ಮಾಡಿದ್ದೀನಿ ಅಂತ ಸದ್ಯ ಮುತ್ತು ಪೊಲೀಸರ ಮುಂದೆ ಒಪ್ಕೊಂಡಿದ್ದಾನೆ. ಒಟ್ನಲ್ಲಿ ಕಿಪ್ಪಿ ಫ್ಯಾನ್ಸ್ ನೋಡಿದ್ರೆ ಅಬ್ಬಬ್ಬಾ ಏನ್ ಕ್ರೇಜ್ ಇದೆಯಪ್ಪ ಈ ಹುಡುಗಿಗೆ ಅಂತ ಅನ್ನಿಸ್ತಿದೆ.